ಅವ್ರು ಅವ್ ಅವ್ರ ಸರ್ಕಾರ ಇತ್ತಲ್ಲ, ಅವರೇ ಮಂತ್ರಿ ಇದ್ರಲ್ಲ, ಅವ್ರೇನು ಆಗ ನಿದ್ದೆ ಮಾಡ್ತಾ ಇದ್ರ ಸಿ ಟಿ ರವಿ ಅವರು? ನಾನು ಕೇಳ್ತಾ ಇದ್ದೀನಿ, ಈಗ ಪತ್ರ ಬರೀಲಿಕ್ಕೆ ನಾಚಿಕೆ ಆಗೋದಿಲ್ಲ ಅವರಿಗೆ? ಏನಿದೆ ಅದನ್ನು ಮಾಡಬೇಕು. ನಮ್ಮ ಅಧಿಕಾರ ಇದ್ದಾಗ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡಬೇಕು. ಅದು ಬಿಟ್ಕೊಂಡು ಪತ್ರ ಬರೆಯೋದು, ಸುಳ್ಳು ಹೇಳೋದು, ಅದೇ ಮಾಡಿದ್ದವರು. ಜೀವಮಾನದಲ್ಲಿ ಮುಂದೆ ಬಿ ಜೆ ಪಿಯವ್ರು ಮಾಡೋದದೇ. ಯಾರಿಗಾದ್ರೂ ಒಬ್ಬರಿಗೆ ಬಡವರಿಗೆ ಅನುಕೂಲ ಆಗಿದ್ದು ಯಾವುದಾದ್ರೂ ಯೋಜನೆ ಇದ್ದರೆ ಎಲ್ಲಿ ಅವರು? ಏನೋ ನಾವು ಎಲ್ಲ ಎಲ್ಲರಿಗೂ ಸಾಮಾನ್ಯ ಜನರು, ಬಡವರು ನೆಮ್ಮದಿ ಜೀವನವನ್ನು ಮಾಡಲಿಕ್ಕೆ ಏನೇನು ಬೇಕು ಅದನ್ನು ಮಾಡ್ತಾ ಇದ್ದೇವೆ. ಮತ್ತೆ ಮುಂದೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೇವೆ. ಅದು ಬಿಟ್ಕೊಂಡು ಅವ್ರು ಲೆಟ್ರ್ ಬರೀದ್ದೇವೆ ಅಂತ ಹೇಳಿದ್ರೆ ಅದು ಅರ್ಥ ಇಲ್ಲದೆ ಇರೋದು.
ಸರ್, ಬಿಜೆಪಿ ನಾಯಕರು ನಿಮ್ಮ ಸರ್ಕಾರ
ನಮ್ಮ ಸರ್ ನಮ್ಮ ಸರ್ಕಾರ ದುರ್ಬಳಕೆನೂ ಆಗೋದಿಲ್ಲ, ದುರ್ಬಲನೂ ಆಗೋದಿಲ್ಲ, ಎರಡೂ ಆಗೋದಿಲ್ಲ. ಏನೋ ಎಲ್ಲೋ ವ್ಯತ್ಯಾಸ ಆದಾಗ ಕಾನೂನು ಕ್ರಮ ತಗೊಳ್ತೇವೆ. ಯಾರೇ ಆಗಿರಲಿ ಅಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ಬಿಡೋದಿಲ್ಲ. ಅವ್ರು ಯಾರೇ ಇರಲಿ ಅಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಉದ್ದೇಶನೂ ಅಷ್ಟೇ, ಯಾರಿಗೂ ತೊಂದರೆ ಆಗದಿದ್ದಾಗೆ ನೆಮ್ಮದಿ ಜೀವನ ಮಾಡಲಿಕ್ಕೆ ನಮ್ಮ ಸರ್ಕಾರ ಇರೋದು, ನಾವು ಇರೋದು. ಎಲ್ಲೂ ದುರುಪಯೋಗ ಆಗ್ಲಿಕ್ಕೆ ಕೊಡೋದಿಲ್ಲ. ಯಾವುದೇ ಕಾರಣಕ್ಕೆ ಯಾರೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಅವರವರಿಗೆ ಬೇಕಾದ ರೀತಿಯಲ್ಲಿ ನೆಮ್ಮದಿಯಾಗಿ ಇರಲಿಕ್ಕೆ ನಮ್ಮ ಸರ್ಕಾರ ಅವರಿಗೆ ಅವ್ರ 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 ಪರವಾಗಿ ನಿಲ್ತೇವೆ ನಾವು. ಯಾವ ಪಕ್ಷದವರು ವಿಜೇಂದ್ರವರು?
ಸರ್ ಈ ಮುಡಾ ಹಗರಣದಲ್ಲಿ ಕೊಟ್ಟ
ಅಲ್ಲ, ವಿಜೇಂದ್ರವರು ಯಾವ ಪಕ್ಷದವರು? ನಮ್ಮ ಪಕ್ಷದ ಹೈಕಮಾಂಡ್ ಅಲ್ಲ ಅವರು. ಅವ್ರು ಯಾರು ಹೇಳಲಿಕ್ಕೆ ರಾಜೀನಾಮೆ ಕೊಡು ಅನ್ನಲಿಕ್ಕೆ? ಅವ್ರು ಮೊದಲು ಅವ್ರದ್ದು ಸರಿ ಮಾಡ್ಕೊಳ್ಳಿ, ಅವ್ರ ಪಕ್ಷದವ್ರದ್ದು.
ಸರ್, congress ಸರ್ಕಾರ ಕೆಡವೋಕೆ ಬಿಜೆಪಿಯಿಂದ ಆಪರೇಷನ್ ನಡೀತಾ ಇದೆ ಅಂತ ಸರ್.
ನೂರು ಕೋಟಿಗೆ ಬೇಡಿಕೆ ಇಟ್ಟಿದ್ದಾರೆ ಅಂತ
ಹಾ,
ಇವರೇ
ನಿಮ್ಮ ನಿಮ್ಮ ಪಕ್ಷದವರೇ ಹೇಳಿದ್ದಾರೆ ಸರ್.
ರವಿಕುಮಾರ್ ಜಾನ್ವಿ ಅವರು
ಸಾವಿರ ಕೋಟಿ ಕೊಟ್ಟರು ನಮ್ಮ ಪಕ್ಷದವ್ರು ಯಾರೂ ಮಾರ್ಕೊಳ್ಳೋದಿಲ್ಲ.
ಅಲ್ಲ ಸರ್, ಕೆಟ್ಟ
ಸರ್, ಮೀನು
ಅವ್ರು ದಳ ಕಾಂಗ್ರೆಸ್ನವರು ಅವರು ಏನು ಸಪ್ನ ನೋಡ್ತಾ ಇದ್ದಾರೆ, ಏನು ಹೇಳ್ತಾರೆ ಅವರು, ಕನಸು ಕಾಣ್ತಾ ಇದ್ದಾರೆ, ಕನಸು ಕಾಣ್ತಾ ಇದ್ದಾರೆ.
ಮಾಡ್ತಿದ್ದಾರೆ ಅಂತ ಸರ್.
ಅದು ಆಗೋದಿಲ್ಲ. ಅದು ಮಾರ್ಕೊಳ್ಳೋರು ಏನಾದ್ರು ಇದ್ದರೆ ಅವ್ರದಲ್ಲೇ ಇರಬೇಕು. ಅದನ್ನು ಅವ್ರದ್ದು ಎಮ್ ಎಲ್ ಎ ಶಾಸಕರು ಕರೆಕ್ಟಾಗಿ ಇಟ್ಕೊಳ್ಳೋಕೆ ಹೇಳಿ.
ಸರ್, ಯಾ ಅಲ್ಲ, ಯಾರಿಗಾದ್ರೂ ಕರೆಯೋದೇನಾದ್ರು ಮಾಡಿದಾರೆ ಅಂತ ಸರ್ congress?
ಸರ್ ಮೀನುಗಾರ
ನೋಡಿ, ನಾನು ನಿಜ ಹೇಳುವ, ನನಗೆ ಕರೆ ಬರಲಿಲ್ಲ, ನಮ್ಮವ್ರಿಗೆ ಯಾರಿಗೂ ಬರಲಿಕ್ಕಿಲ್ಲ ಅಂದೇಳಿ.
ಸಂಪರ್ಕ.
ಇದು ಕೆಲವ್ರಿಗೆ ಬಂದವರು ಹೇಳ್ತಾರೆ. ಹೇಳ್ತಾರೆ ಅಂದರೆ ಏನು, ಅವ್ರು ನಿಷ್ಠಾವಂತರು, ಅವ್ರು ಯಾವಾಗೂ ಮಾರ್ಕೊಳ್ಳೋರಲ್ಲ. ನಮ್ಗೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ನಾಚಿಕೆ ಆಗಬೇಕು ಕೇಳುವವರಿಗೆ. ಐವತ್ತು ಕೋಟಿ ಕೊಡ್ತೆ, ನೂರು ಕೋಟಿ ಕೊಡ್ತೆ, ಎಲ್ಲೋದ್ರು ಇವರು ಇ ಡಿ ಮತ್ತು ಸಿ ಬಿ ಐನವ್ರು ಎಲ್ಲಿದ್ದಾರೆ ಈಗ? ನೂರು ಕೋಟಿ ಇದ್ದವ್ರಿಗೆ ಏನು ಮಾಡ್ತಾ ಇದ್ದಾರೆ ಇವರು? ಹಿಂದೆ ಮಾಡಿದ್ದು ಇದೆ, ಈಗ ಮಾಡೋದು ಇದೆ. ನಾನು ಕೇಳ್ತಾ ಇದ್ದೀನಿ, ಈಗ ಪತ್ರ ಬರೀಲಿಕ್ಕೆ ನಾಚಿಕೆ ಆಗೋದಿಲ್ಲ ಅವರಿಗೆ? ಏನಿದೆ ಅದನ್ನು ಮಾಡಬೇಕು. ನಮ್ಮ ಅಧಿಕಾರ ಇದ್ದಾಗ ನಾವು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡಬೇಕು. ಅದು ಬಿಟ್ಕೊಂಡು ಪತ್ರ ಬರೆಯೋದು, ಸುಳ್ಳು ಹೇಳೋದು, ಅದೇ ಮಾಡಿದ್ದವರು. ಜೀವಮಾನದಲ್ಲಿ ಮುಂದೆ ಬಿ ಜೆ ಪಿಯವ್ರು ಮಾಡೋದದೇ. ಯಾರಿಗಾದ್ರೂ ಒಬ್ಬರಿಗೆ ಬಡವರಿಗೆ ಅನುಕೂಲ ಆಗಿದ್ದು ಯಾವುದಾದ್ರೂ ಯೋಜನೆ ಇದ್ದರೆ ಎಲ್ಲಿ ಅವರು? ಏನೋ ನಾವು ಎಲ್ಲ ಎಲ್ಲರಿಗೂ ಸಾಮಾನ್ಯ ಜನರು, ಬಡವರು ನೆಮ್ಮದಿ ಜೀವನವನ್ನು ಮಾಡಲಿಕ್ಕೆ ಏನೇನು ಬೇಕು ಅದನ್ನು ಮಾಡ್ತಾ ಇದ್ದೇವೆ. ಮತ್ತೆ ಮುಂದೆ ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೇವೆ. ಅದು ಬಿಟ್ಕೊಂಡು ಅವ್ರು ಲೆಟ್ರ್ ಬರೀದ್ದೇವೆ ಅಂತ ಹೇಳಿದ್ರೆ ಅದು ಅರ್ಥ ಇಲ್ಲದೆ ಇರೋದು.
ಸರ್, ಬಿಜೆಪಿ ನಾಯಕರು.
ನಮ್ಮ ಸರ್ ನಮ್ಮ ಸರ್ಕಾರ ದುರ್ಬಳಕೆನೂ ಆಗೋದಿಲ್ಲ, ದುರ್ಬಲನೂ ಆಗೋದಿಲ್ಲ, ಎರಡೂ ಆಗೋದಿಲ್ಲ. ಏನೋ ಎಲ್ಲೋ ವ್ಯತ್ಯಾಸ ಆದಾಗ ಕಾನೂನು ಕ್ರಮ ತಗೊಳ್ತೇವೆ, ಯಾರೇ ಆಗಿರಲಿ ಅಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ಬಿಡೋದಿಲ್ಲ. ಅವ್ರು ಯಾರೇ ಇರಲಿ ಅಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಉದ್ದೇಶನೂ ಅಷ್ಟೇ, ಯಾರಿಗೂ ತೊಂದರೆ ಆಗದಿದ್ದಾಗೆ ನೆಮ್ಮದಿ ಜೀವನ ಮಾಡಲಿಕ್ಕೆ ನಮ್ಮ ಸರ್ಕಾರ ಇರೋದು, ನಾವು ಇರೋದು. ಎಲ್ಲೂ ದುರುಪಯೋಗ ಆಗ್ಲಿಕ್ಕೆ ಕೊಡೋದಿಲ್ಲ. ಯಾವುದೇ ಕಾರಣಕ್ಕೆ ಯಾರೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಅವರವರಿಗೆ ಬೇಕಾದ ರೀತಿಯಲ್ಲಿ ನೆಮ್ಮದಿಯಾಗಿ ಇರಲಿಕ್ಕೆ ನಮ್ಮ ಸರ್ಕಾರ ಅವರಿಗೆ ಅವ್ರ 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 ಪರವಾಗಿ ನಿಲ್ತೇವೆ ನಾವು.